Hi everyone, welcome back to my channel. ಎಲ್ಲರ ಮನೆಯಲ್ಲೂ ಚಿತ್ರಾನ್ನನ ವಾರದಲ್ಲಿ ಒಮ್ಮೆ ಆದರೂ ಮಾಡೇ ಮಾಡಿರ್ತೀವಿ. ಚಿತ್ರಾನ್ನ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಎಷ್ಟೊಂದು ರೀತಿ ನಾವು ಚಿತ್ರಾನ್ನಗಳನ್ನ ಮಾಡ್ತೀವಿ. ಲೆಮನ್ ಆಗಿರ್ಬೋದು, ಹೇರಳೆಕಾಯಿ ಆಗಿರ್ಬೋದು, ನೆಲ್ಲಿಕಾಯಿ ಆಗಿರ್ಬೋದು, ಹುಣಸೆ ಹಣ್ಣಿಂದಾಗಿರ್ಬೋದು, ಎಷ್ಟೊಂದು ಥರದಲ್ಲಿ ಚಿತ್ರಾನ್ನ ಮಾಡ್ತೀವಿ. ಅದೇ ರೀತಿಯಾಗಿ ದೊಡ್ಡಪತ್ರೆ ಯೂಸ್ ಮಾಡಿಕೊಂಡು ಚಿತ್ರಾನ್ನ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತಿಗೆ ಕೂಡ ಒಳ್ಳೆಯದು. ದೊಡ್ಡಪತ್ರೆ ಚಿತ್ರಾನ್ನ ಮಾಡೋದಕ್ಕೆ ನಾನಿಲ್ಲಿ ಮೂರು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ದೊಡ್ಡಪತ್ರೆ ಎಲೆನ ಆರರಿಂದ ಎಂಟು ಎಲೆ ತೊಗೊಂಡಿದ್ದೀನಿ. ನೀವು ಇದಕ್ಕೂ ಜಾಸ್ತಿ ಬೇಕಾದರೂ ತೊಗೊಬೋದು. ಫ್ಲೇವರ್ ಇಷ್ಟ ಆಗೋದಾದರೆ ಒಂದು ಹತ್ತು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಬಟಾಣಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಐದು ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಆರರಿಂದ ಎಂಟು ಬೆಳ್ಳುಳ್ಳಿ ಇಲ್ಕು, ಸ್ವಲ್ಪ ಕರಿಬೇವನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಅರಿಶಿನ, ಕಾಲು ಟೀ ಸ್ಪೂನು ಮೆಂತ್ಯದ ಪುಡಿ, ಸ್ವಲ್ಪ ಕಾಯಿ ತುರಿ, ಹಾಗೆ ಒಗ್ಗರಣೆಗೆ ಎಣ್ಣೆ, ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಪ್ಯಾನ್ಗೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಯಿಲ್ ಬಿಸಿಯಾಗಿದ್ದ ಮೇಲೆ ಸಾಸಿವೆನ ಆ್ಯಡ್ ಮಾಡ್ಕೊಳ್ಳೋಣ. ಸಾಸಿವೆ ಸಿಡಿದ ಮೇಲೆ ಈಗ ಇದಕ್ಕೆ ನಾವಿಲ್ಲಿ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಬೆಳ್ಳುಳ್ಳಿ ಹಾಗೆ ಒಂದು ಐದು ಹಸಿರು ಮೆಣಸಿನ್ಕಾಯಿನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಖಾರ ಜಾಸ್ತಿ ತಿನ್ನೋದಾದರೆ ನೀವು ಖಾರನ ಜಾಸ್ತಿ ಮಾಡ್ಕೊಳ್ಳಿ. ನಿಮ್ಮ ಯಾವ ರೀತಿ ಟೇಸ್ಟ್ ಇದೆಯೋ ಆ ರೀತಿ ನೀವು ಖಾರನ ಜಾಸ್ತಿ ಮಾಡ್ಕೊಬೋದು, ಕಡಿಮೆ ಮಾಡ್ಕೊಬೋದು. ಹಾಗೆ ಇದಕ್ಕೆ ಕರಿಬೇವನ್ನು ಸಹ ಆ್ಯಡ್ ಮಾಡಿ ಇದನ್ನು ಒಂದು ಟೂ ಮಿನಿಟ್ಸು ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಆದರೆ ತುಂಬ ಚೆನ್ನಾಗಿ ಬರುತ್ತೆ ಗೊಜ್ಜು. ಹಾಗೆ ಇದಕ್ಕೆ ಒಂದು ಸ್ಪೂನು ಕಡಲೆಬೇಳೆ, ಉದ್ದಿನಬೇಳೆನೂ ಸಹ ಆ್ಯಡ್ ಮಾಡ್ಕೊಳ್ಳೋಣ. ಯಾವುದೇ ಚಿತ್ರಾನ್ನ ಆಗಿರ್ಬೋದು, ಈ ರೀತಿ ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಹಸಿರು ಮೆಣಸಿನ್ಕಾಯಿ ಫಸ್ಟು ಚೆನ್ನಾಗಿ ಫ್ರೈ ಆದರೆ ಗೊಜ್ಜು ತುಂಬಾ ಚೆನ್ನಾಗಿ ಬರುತ್ತೆ. ಈರುಳ್ಳಿನ ನಾವು ಬೇಗ ಹಾಕ್ಬಿಟ್ರೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮೆತುವಾಗ್ಬಿಡುತ್ತೆ. ಈಗ ಇದಕ್ಕೆ ಸಣ್ಣದಾಗಿ ಹಚ್ಚಿಟ್ಟಿರೋ ಈರುಳ್ಳಿನೂ ಸಹ ಸೇರಿಸಿ ಇದನ್ನು ಚೆನ್ನಾಗಿ ಕೆಂಪಾಗಬೇಕು ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ದೊಡ್ಡಪತ್ರೆಯಿಂದ ಏನೆಲ್ಲ ಯೂಸಸ್ ಇದೆ ಅಂತ ಎಲ್ಲರಿಗೂ ಗೊತ್ತು. ನಾನು ಆಲ್ರೆಡಿ ಇದರಿಂದ ಚಟ್ನಿ ಮಾಡಿದ್ದೀನಿ, ಚಟ್ನಿ ಪುಡಿ ಮಾಡಿರೋದು ತೋರಿಸಿದ್ದೀನಿ, ಹಾಗೆ ತಂಬುಳಿನೂ ಸಹ ಮಾಡಿರೋದು ತೋರಿಸಿದ್ದೀನಿ. ಈ ದೊಡ್ಡಪತ್ರೆ ಅಂತೂ ಎಲ್ಲ ಕಾಲದಲ್ಲೂ ಒಳ್ಳೆಯದು. ಬೇಸಿಗೆ ಆಗಿರ್ಬೋದು, ಮಳೆಗಾಲ ಆಗಿರ್ಬೋದು, ಚಳಿಗಾಲ ಆಗಿರ್ಬೋದು, ಎಲ್ಲದಕ್ಕೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಸ್ವಲ್ಪ ಈರುಳ್ಳಿ ಬೆಂದಾದಮೇಲೆ ಈಗ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಸೀಸನ್ ಆಗಿರೋದ್ರಿಂದ ಯಾವುದೇ ಗೊಜ್ಜಿಗೆ ಹಾಕಿರ್ಬೋದು. ಈ ರೀತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಬಟಾಣಿನ.
ಈಗ ಈರುಳ್ಳಿ ಬೇಯೋದ್ರೊಳಗೆ ನಾವು ಒಂದು ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ಇದು ಕುಟ್ಟಾಣಿಲಿ ಕುಟ್ಕೊಂಡ್ರೇ ತುಂಬಾ ಚೆನ್ನಾಗಿ ಬರೋದು. ಮಿಕ್ಸಿಗೆ ಹಾಕ್ಕೊಬೋದು, ಬಟ್ ಈ ಟೇಸ್ಟ್ ಬರೋದಿಲ್ಲ. ನಾನಿಲ್ಲಿ ಒಂದು ಕುಟ್ಟಾಣಿಗೆ ಒಂದು ಎಂಟು ಎಲೆ ದೊಡ್ಡಪತ್ರೆ ಎಲೆ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಕಾಯಿನ ಹಾಕಿ ಇದನ್ನು ಚೆನ್ನಾಗಿ ಕುಟ್ಕೊಬೇಕು. ಯಾವ ರೀತಿ ಇರಬೇಕು ಅಂದರೆ ತರಿ ತರಿಯಾಗಿರಬೇಕು, ಜಾಸ್ತಿ ಪೇಸ್ಟ್ ಥರನೂ ಇರಬಾರ್ದು. ಆ ರೀತಿ ಇದನ್ನು ಕುಟ್ಕೊಬೇಕಾಗುತ್ತೆ. ಈಗಾಗಲೇ ಬೇಸಿಗೆ ರೀತಿ ಸ್ಟಾರ್ಟ್ ಆಗ್ತಾ ಇದೆ. ಬೇಸಿಗೆಗಂತೂ ನಮಗೆ ಚರ್ಮ ರೋಗಗಳು ತುಂಬಾ ಇರುತ್ತೆ, ತುರ್ಕೆಗಳಿರುತ್ತೆ, ಹಾಗೆ ಬೆವರು ಜಾಸ್ತಿಯಾಗಿ ಗಂದೆಗಳಾಗ್ತಾ ಇರುತ್ತೆ. ಹಾಗಾಗಿ ಈ ರೀತಿ ದೊಡ್ಡಪತ್ರೆನ ನಮ್ಮ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ಆ ರೀತಿಯ ಕಾಯಿಲೆಗಳನ್ನ ಕಡಿಮೆ ಮಾಡುತ್ತೆ. ನೋಡಿ, ಈ ರೀತಿಯಾಗಿ ಪೇಸ್ಟ್ನ ಮಾಡ್ಕೊಬೇಕಾಗುತ್ತೆ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲರ ಮನೆಗಳಲ್ಲೂ ಪಾಟ್ಗಳಲ್ಲಿ ಈ ರೀತಿ ದೊಡ್ಡಪತ್ರೆನ ಬೆಳೆಸೇ ಬೆಳೆಸಿರ್ತೀವಿ. ಹಾಗಾಗಿ ಈ ರೀತಿಯ ಉಪಯೋಗ ಮಾಡ್ಕೊಳ್ಳೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯದ ಪುಡಿನೂ ಸಹ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಚಿತ್ರಾನ್ನಕ್ಕೆ ನಾವು ಯಾವುದೇ ರೀತಿ ಹುಳಿನ ಯೂಸ್ ಮಾಡ್ತಿಲ್ಲ, ಆದರೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ನಾವೇನು ಕುಟ್ಕೊಂಡಿದ್ವಲ್ಲ ದೊಡ್ಡಪತ್ರೆ ಎಲೆ ಮತ್ತು ಕಾಯಿ, ಅದನ್ನು ಸಹ ಸೇರಿಸಿ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಪೇಸ್ಟ್ನ ಹಾಕಿದ ಮೇಲೆ ಒಂದು ತ್ರೀ ಮಿನಿಟ್ಸು ಬೇಯಿಸಿದ್ರೆ ಸಾಕು. ಜಾಸ್ತಿ ಬೇಯಿಸ್ಕೊಂಡ್ರೆ ಆ ಫ್ಲೇವರ್ ಹೊರಟೋಗ್ಬಿಡುತ್ತೆ. ಬೇಸಿಗೆ ಸ್ಟಾರ್ಟ್ ಆದರೆ ನಮಗೆ ಊಟ ಮಾಡೋದಕ್ಕೇ ಮನಸ್ಸಾಗಲ್ಲ. ಆದರೆ ಈ ದೊಡ್ಡಪತ್ರೆನ ಯೂಸ್ ಮಾಡ್ತಾ ಬಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗಿ ಊಟ ಕೂಡ ಸೇರುತ್ತೆ. ಈ ರೀತಿ ಚಿತ್ರಾನ್ನ ಒಂದ್ಸಲ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗೇ ಆಗುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿಬಿಟ್ಟು ಸ್ಟವ್ನ ಆಫ್ ಮಾಡೋಣ. ಈಗ ಇದು ಗೊಜ್ಜು ರೆಡಿಯಾಗಿದೆ. ಈಗ ಈ ಗೊಜ್ಜನ್ನ ನಾವು ಹಾರಿರೋ ಅನ್ನಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸೋನಾ ಮಸೂರಿನ ಯೂಸ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಅಕ್ಕಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆಲ್ರೆಡಿ ನಾವು ಆಹಾರ ಪದ್ಧತಿಗಳಿಗೆ ರೂಢಿ ಆಗಿಬಿಟ್ಟಿರ್ತೀವಿ. ನಾವು ಫುಲ್ಲು ನಾವು ಹೆಲ್ತಿ ಫುಡ್ನೇ ತೊಗೊಬೇಕು ಅಂದರೆ ತುಂಬಾ ಕಷ್ಟ ಇದೆ. ಯಾಕಂದರೆ ಎಲ್ಲನೂ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ನಮ್ಮ ಆಹಾರದಲ್ಲಿ ಈ ರೀತಿಯ ಒಂದು ಸಣ್ಣ ಸಣ್ಣ ಬದಲಾವಣೆ ಮಾಡಿಕೊಂಡ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಈಗ ಗೊಜ್ಜನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಕಡಲೆ ಬೀಜನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ನಿಮಗೆ ಇಷ್ಟ ಆಗೋದಾದರೆ ಹಾಕ್ಕೊಬೋದು. ಚಿತ್ರಾನ್ನ ಅಂದಮೇಲೆ ಈ ರೀತಿ ಕಡಲೆ ಬೀಜ ಕರ್ದಾಕಿದ್ರೇ ತುಂಬ ರುಚಿಯಾಗಿರುತ್ತೆ. ಹಾಗೆ ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಕರ್ಬೇವಿನ ಸೊಪ್ಪಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಕೂಡ ಆಪ್ಷನಲ್ಲು, ಕರಿಬೇವನ್ನ ಎಲ್ಲರೂ ತೆಗ್ದಿಟ್ಬಿಡ್ತಾರೆ ಸೈಡಿಗೆ, ತಿನ್ನೋದಿಲ್ಲ ಅಂತ ಈ ರೀತಿ ಪುಡಿ ಮಾಡಿ ನಾನು ಹಾಕ್ತಾ ಇರೋದು. ಈ ಕರಿಬೇವಿನ ಪುಡಿ ಟೇಸ್ಟ್ನೂ ಕೊಡುತ್ತೆ, ಹಾಗೆ ಹೆಲ್ತಿಗೂ ಒಳ್ಳೆಯದು. ಇದು ಬೇಕು ಅಂತ ಅನ್ನೋದಾದರೆ ನೀವು ಪುಡಿ ಮಾಡಿಟ್ಕೊಂಡು ಹಾಕ್ಕೊಬೋದು. ನಾನಿಲ್ಲಿ ಈ ಕರಿಬೇವಿನ ಪುಡಿನ ನಾನು ಒಣಗಿಸಿ ಹಾಕ್ತಾಯಿಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡಿ ಆ ತವಾದ ಮೇಲೆ ಬಿಟ್ಬಿಟ್ಟು ಅದನ್ನು ನಾನು ಪೌಡರ್ ಮಾಡಿಟ್ಕೊಂಡಿರೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಇದನ್ನು ಮಜ್ಜಿಗೆಗೂ ಸಹ ಹಾಕ್ಕೊಬೋದು. ಈ ರೀತಿ ತಿಂಡಿಗಳಿಗೆ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇದನ್ನು ಎತ್ತಿಡೋದಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರು ಅಷ್ಟೇ ತುಂಬ ಚೆನ್ನಾಗಿ ಬಂದಿರುತ್ತೆ. ಹುಳಿ ಹಾಕ್ತಲೇ ಇದ್ರೂ ಸಹ ಇದು ತುಂಬಾ ಚೆನ್ನಾಗಿರುತ್ತೆ. ದೊಡ್ಡಪತ್ರೆಲೇ ಸ್ವಲ್ಪ ಮಟ್ಟಿಗೆ ಹುಳಿ ಅಂಶ ಇರೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ಈ ಚಿತ್ರಾನ್ನನ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಸಹ ಹಾಕ್ಕೊಡ್ಬೋದು. ಗೊತ್ತೇ ಆಗೋದಿಲ್ಲ ಇದು ದೊಡ್ಡಪತ್ರೆ ಚಿತ್ರಾನ್ನ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ತುಂಬ ಹೆಲ್ತಿಯಾಗಿರೋ ರೆಸಿಪಿ, ಖಂಡಿತ ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್.